ಇದೆಷ್ಟು ಕೆ ವಿ ಕೆ
ಹದಿನೈದು.
ನಿಮ್ಗೆ ಇದಾಗಿ ಎಷ್ಟು ಉಳಿತು ಇದರಲ್ಲಿ?
ಇದಾಗಿ ಒಂದು ಹನ್ನೆರಡು ಸಾವಿರ ಉಳಿತದೆ ಎವರೇಜ್, ಹನ್ನೆರಡರಿಂದ ಹದಿಮೂರು ಸಾವಿರ.
ಹನ್ನೆರಡು ಸಾವಿರ ಉಳಿತಾ? ಹಾಂ, ಉಳಿತೆ.
ಮನೇದು ಹೋಗಿ ಮನೇದು ಹೋಗಿ
ಹಾಂ, ಖರ್ಚು ಎಷ್ಟಾಗಿತ್ತು ಇದು ನಿಮಗೆ?
ಖರ್ಚು ಹದಿನೈದು ಲಕ್ಷ.
ಹದಿನೈದು ಲಕ್ಷ ಆಗಿತ್ತಾ?
ಹ್ಞೂ, ಆವಾಗ ಕಾಸ್ಟ್ಲಿ ಇತ್ತಲ್ಲ ಆವಾಗ, ಒಂದು ಏಳು ಏಳು ವರ್ಷ ಆಯ್ತಲ್ಲ ಹಾಕಿ.
ಹಾಂ, ಅಯ್ಯೋ ಏಳು ವರ್ಷ ಆಯ್ತಲ್ಲ.
ಆವಾಗ ಪೆನಲ್ ಎಲ್ಲ ಕಾಸ್ಟ್ಲಿ ಇತ್ತು, ಸ್ವಲ್ಪ ಕಮ್ಮಿ ಆಗಿದೆ.
ಹೌದು, ಇವಾಗೆಲ್ಲ ಸ್ವಲ್ಪ ಚೀಪಾಗಿದೆ.
ಮುಂಚೆ ಆವಾಗ ಪೆನಲ್ ನಮ್ಮಲ್ಲಿ ತಯಾರಾಗ್ತಿರ್ಲಿಲ್ಲ,
ಹಾಂ, ಬೇರೆ ಕಡೆಯಿಂದ ಬರ್ತಾಯಿತ್ತು.
ಎಲ್ಲ ಇಂಪೋರ್ಟ್ ಮಾಡ್ತಿದ್ರು. ಶ್ರೀನಿವಾಸ ಶೆಟ್ಟಿ, ಬೈಕಾಡಿ,
ಹಾಂ, ಯಾವುದು ಇದು ಬ್ರಹ್ಮಾವರಲ್ಲ, ಉಡುಪಿ ಜಿಲ್ಲೆ.
ಬ್ರಹ್ಮಾವರ, ಉಡುಪಿ ಜಿಲ್ಲೆ.
ಎಲ್ಲರಿಗೂ ನಮಸ್ಕಾರ. ನೈಸರ್ಗಿಕ ಕೃಷಿಯಲ್ಲಿ ತೋಟ ಹೇಗಿರಬೇಕು ಅನ್ನೋದಕ್ಕೆ ಈ ತೋಟ ಒಂದು ಮಾದರಿ. ಹಾಗೂ ಏನು ಖರ್ಚು ಮಾಡದೆ ರೈತರು ಆದಾಯ ಪಡಿಬಹುದು, ಅದನ್ನು ಹೇಗೆ ರೆಡಿ ಮಾಡಬೇಕು ಅನ್ನೋದನ್ನು ನಾವು ತಿಳಿಯೋಣ. ಅದಕ್ಕೆ ಎಕ್ಸಾಂಪಲ್ ನಾವು ಎಲ್ಲರಿಗೂ ಹೇಳ್ತೀವಿ, ನೈಸರ್ಗಿಕ ಹಾಗೂ ಆರ್ಗ್ಯಾನಿಕ್ ಸಾರ್ಗ ಸಾವಯವ ಕೃಷಿ ಮಾಡಿ ಅಂತ. ಅದನ್ನು ಮಾಡಿ ಸಕ್ಸಸ್ ಆದಂಥ ರೈತರ ಹತ್ರ ಇದ್ದೀನಿ, ಶ್ರೀನಿವಾಸ ಶೆಟ್ಟರು ಅಂತ, ಬ್ರಹ್ಮಾವರದಲ್ಲಿ, ಬ್ರಹ್ಮಾವರ ತಾಲೂಕಲ್ಲಿರೋದು. ಅವರನ್ನು ಮಾತಾಡ್ಸೋಣ. ಅವರ ತೋಟಗಳು ಎಲ್ಲ ರೀತಿಯ ಕಳೆಗಳು ಇದೆ, ಯಾವುದೇ ರೀತಿ ಬುಡ ಮಾಡ್ದೇ ಅವರು ಬೆಳೆ ತೆಗಿತಾರೆ. ಅದು ಹೇಗೆ ಅನ್ನೋದನ್ನು ಅವರೇ ನಿಮಗೆ ಎಕ್ಸ್ಪ ಎಕ್ಸ್ಪ್ಲೇನ್ ಮಾಡ್ತಾರೆ, ಅಂದರೆ ತಿಳಿಸಿಕೊಡ್ತಾರೆ ನಿಮಗೆ ಅಂಥೇಳಿ ಹೇಳಿ. ಬುಡ ಇವಾಗ ನೀವು ಮಾಡ್ತಾ ಇಲ್ಲಲ್ಲ, ನಿಮಗೆ ಅದು?
ನಾನು ಮಾಡ್ತಾ ಇಲ್ಲ, ಅಂದ್ರೆ ಅವರವರ ಅನುಭವ.
ಹಾಂ
ಹೇಗೆಂದರೆ ಈಗಿನ ಸಂದರ್ಭದಲ್ಲಿ ವಿಜ್ಞಾನಿ ಅಂತ ಹೇಳಿದ್ರೆ ಕೃಷಿಕನೇ ವಿಜ್ಞಾನಿ ಬಿಟ್ಟರೆ ವಿಜ್ಞಾನ ಅವ್ರ ಬಗ್ಗೆ ಸರ್ಕಾರದ ಬರ್ತದೆ, ಅವ್ರು ಹೇಳ್ತಾರೆ ಹಾಗೆ ಮಾಡಬೇಕು ಹೀಗೆ ಮಾಡಬೇಕಂತ.
ಹ್ಞೂ
ನಿಜವಾಗಿ ಅಷ್ಟೆಲ್ಲ ಕೊಡಲಿಕ್ಕೆ ಹೋದರೆ ಅವ್ರಿಗೆ ವರ್ಕೌಟ್ ಆಗೋದಿಲ್ಲ ಇವತ್ತು ರೈತರಿಗೆ. ಒಂದು ಬದಿಗೆ ಲೇಬರ್ ಲೇಬರ್ ಕಾಸ್ಟು, ಹಾಂ, ಆರ್ಗ್ಯಾನಿಕ್ ನ್ಯಾಚುರಲ್ ಸಿಸ್ಟಮ್ ಹೋದಾಗ ನಿಜವಾಗಿ ಅದು ಬೆಳೀತದೆ, ಬೆಳೀತದೆ, ಖಂಡಿತ ಬೆಳೀತದೆ.
ಹಾಂ, ಬೆಳೀತದಲ್ಲ.
ಸ್ವಲ್ಪ ಪರ್ಸೆಂಟೇಜ್ ಕಡಿಮೆ ಇರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ, ಹತ್ತು ಪರ್ಸೆಂಟ್ ಅಥವಾ ಹದಿನೈದು ಪರ್ಸೆಂಟ್ ಕಮ್ಮಿ ಇರ್ಬೋದು.
ಹಾಂ ಹಾಂ ಹಾಂ, ಇಲ್ಲಿ ಖರ್ಚು ಕಡ.
ಅದು ನಿಮಗೆ ಖರ್ಚಿಲ್ಲ ಅಲ್ಲ ಇಲ್ಲಿ, ಖರ್ಚೆಂತ ಉಂಟು ನಿಮಗೆ?
ಹಾಂ,
ಈಗ ನ್ಯಾಚುರಲ್ ನನಗೆ ಅಡಿಕೆ ಮರದ ಬುಡ ಮಾಡಿದೆ ಕಡಿಮೆ ಅಂದರೆ ಆರು ಏಳು ವರ್ಷ ಆಯಿತು.
ಆರು ಏಳು ವರ್ಷ ಆಯಿತು.
ಹಾಂ,
ಇಳುವರಿ ಹೇಗೆ ಡಿಫ್ರೆನ್ಸ್ ಏನೋ ಉಂಟಾ?
ಇಲ್ಲ ಸ್ವಲ್ಪ ಮಟ್ಟಿಗೆ ಕಮ್ಮಿ ಉಂಟು, ಇಲ್ಲ ಅಂತ ಹೇಳೋದಿಲ್ಲ.
ಹಾಂ
ಒಂದು ವರ್ಷ ಜಾಸ್ತಿ ಆಗುತ್ತೆ, ಒಮ್ಮೆ ಕಮ್ಮಿ ಇರ್ತದೆ. ಈ ವರ್ಷ ನನಗಂತಲ್ಲ, ಈ ಜನರಲ್ಲಿ ಯಾರಿಗೂ ಇಲ್ಲ, ಜನರಲ್ ಆಗಿ ಹಾಂ ಇಲ್ಲ, ಯಾರಿಗೂ ಇಲ್ಲ.
ಹಾಂ, ಜನ್ರಲ್ ಆಗಿ. ಹಾಂ, ಕೆಮಿಕಲ್ ಹಾಕಿದವರಿಗೂ ಇಲ್ಲ.
ಅದು ಕಂಪೇರ್ ಮಾ ಖರ್ಚಿನೆಲ್ಲ ಕಂಪೇರ್ ಮಾಡಿದರೆ ನನಗೆ ಲಾಸ್ ಅಂತೂ ಖಂಡಿತ ಇಲ್ಲ.
ಅದೇ ಮೊದಲು ಒಂದು ಎಕರೆಗೆ ಎಷ್ಟು ಖರ್ಚಾಗ್ತಿತ್ತು ನಿಮಗೆ?
ಮುಂಚೆ ಮಾಡುವಾಗ ನಮ್ಮೆ ಅಂದರೆ ಹತ್ರ ಹತ್ರ ಒಂದು ಲಕ್ಷ ಖರ್ಚಿತ್ತು, ಖರ್ಚು ಬರ್ತಾಯಿತ್ತು.
ಖರ್ಚಿತ್ತಲ್ಲ, ಇವಾಗ ಏನೂ ಇಲ್ಲ.
ಹ್ಞೂ, ಆ ಗೊಬ್ಬರ ಆ ಗೊಬ್ಬರ ಈ ಗೊಬ್ಬರ ಅಂತೇಳಿ ಸರ್ಕಾರ ಏನಿಲ್ಲ ಏನಿಲ್ಲ.
ಹಾಂ, ಇವಾಗ ಖರ್ಚೇನಿಲ್ಲ, ಗೊಬ್ಬರ ಮಾತ್ರ. ಗೊಬ್ಬರ ಹಾಗೆ ಹಾಕಿ ಬಿಡು.
ಹಾಂ, ಗೊಬ್ಬರ ಹಾಕಿದ್ರೆ ನಾನು ಸ್ಲರಿ ಉಂಟು, ಅದೇನಾದ್ರು ಬಿಟ್ಟು ಬಿಡ್ತೇನೆ ತೋಟಕ್ಕೆ.
ಹಾಂ, ಅದು ಹಾಗೆ ಬಿಟ್ಟು ಅದೇ
ನ್ಯಾಚುರಲ್ಲೇ ಆಗ್ತದೆ ಹಾಗೆ. ಈ ತೆಂಗಿನ ಮರ ಬುಡ ಹಾಗೆ ಹದಿನೈದು ವರ್ಷ ಆಯ್ತು ತೆಂಗಿನ ಮರ ಬುಡ ಮಾಡಿದೆ ಮಾಡಿದೆ ಕಾಯಿ ಆಗ್ತದೆ, ಏನು ಸಮಸ್ಯೆ ಇಲ್ಲ.
ಮಾಡಿದೆ. ಕಾಯಿ ಎಲ್ಲ ಇಳುವರಿ?
ನೀವು ಬೇಕಾದ್ರೆ ವೀಡಿಯೋ ಮಾಡಿ ನೋಡಿ, ಅಲ್ಲಿ ಗೊತ್ತಾಗುತ್ತೆ.
ಹಾಂ, ಅಲ್ಲಿ ಅಲ್ಲ.
ಅಲ್ಲಿ
ಹಾಂ, ಅದು ಕಾಯಿ ಎಷ್ಟಿದೆ ಅವರೇಜಾಗಿ?
ಅವರಿಗೆ ನಮಗೇನು ಲಾಸ್ ಕಾಣೋದಿಲ್ಲ, ಯಾಕಂತ ಹೇಳಿದಲ್ಲ ಖರ್ಚಿಲ್ಲ ಅಂದ್ರೆ ಲಾಸಲ್ಲಿ ಉಂಟಲ್ಲಿ.
ಲಾಸ್ ಅದು. ಇವಾಗ ಅಡಿಕೆದ ಅವರೇಜ್ ಒಂದು ಮರದಲ್ಲಿ ಎಷ್ಟು ಬಿಡುತ್ತೆ?
ಅವರಿಗೆ ಒಂದು ಮೂರು ಅಥವಾ ನಾಲ್ಕು ಕೊನೆ ಬರ್ತದೆ.
ಮೂರು ನಾಲ್ಕು ಕೊನೆ ಬರುತ್ತೆ.
ಹೌದು, ಹಾಗಿದ್ರೆ ಅದು ಒಂದು ಕೊನೆ ಜಾಸ್ತಿ ಬರ್ಬೋದು ಅಷ್ಟೇ, ಜಾಸ್ತಿ ಬರ್ಬೋದು ಅಷ್ಟೇ ಅಷ್ಟೇ ಹಾಗೆ.
ಏನು ಹಾಕ್ದೇನೆ. ಮೊದಲು ಹಾಕುವ ಹಾಕ್ತಾ ನೀವು ಅಷ್ಟು ಖರ್ಚು, ಒಂದು ಕೊನೆ ಜಾಸ್ತಿ ಬರುತ್ತೆ, ಅದು ಅಲ್ಲಿ ಖರ್ಚು ಆಗಿರುತ್ತೆ, ಅದು ಖರ್ಚು ಅಷ್ಟೇ ಬರುತ್ತೆ. ಮತ್ತು ಹಾಂ ಹಾಂ ಮೈಲ್ ತುತ್ತು ಬೋಡೋದ್ರ ಅದೊಂದು ಕ ಕಂಪಲ್ಸರಿ ಹೊಡಿತೇವೆ.
ಬೋಡ ದ್ರಾವಣ ಕಂಪಲ್ಸರಿ ಆಗ್ತದೆ. ಬೋಡ ದ್ರಾವಣ ಉಂಟಲ್ಲ ಹೊಡಿತದೆ, ಏನಿಲ್ಲ.
ಹ್ಞೂ, ಅದು ಬಿಟ್ಟರೆ ಮತ್ತೆ ಬೇರೆ ಏನೇ?
ಮತ್ತು ಇದಕ್ಕೆ ಜಿಂಕ್ ಎಲ್ಲ ಕೊಟ್ಟು ಕೊಡ್ತೇವೆ ಸ್ವಲ್ಪ, ಜಿಂಕ್ ಜಿಂಕ್ ಅಥವಾ ಜಿಂಕ್ ಬೋರಾನು ಅದು ನಮ್ಮಲ್ಲಿ ಸ್ವಲ್ಪ ಸುಣ್ಣ ಇದನ್ನು ಇದನ್ನು ಹಾಕಿಬಿಡ್ತೇವೆ ತೋಟಕ್ಕೆ, ಇಡೀ ಇಡೀ ತೋಟಕ್ಕೆ ಸ ಚೆಲ್ಲಿ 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 ಬಿಡ್ತೇವೆ.
ಹಾಂ, ಜಿಂಕ. ಹಾಂ ಹಾಂ, ತೋಟಕ್ಕೆ ಹಾಕ್ತಾರಾ? ಹಾಂ, ಸುಣ್ಣನ ಸೊ ಚೆಲ್ಲಿ ಬಿಡ್ತೇವೆ.
ಹಾಂ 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 ಬೇಕಾಗ್ತದಲ್ಲ ಹಾಗೆ.
ಸುಣ್ಣ ಒಂದು ಹಾಕಿ, ಸುಣ್ಣ ಒಂದು ನಮ್ಮದು ಮಳೆ ಬರುತ್ತಲ್ಲ, ಹಾಕಲೇಬೇಕು. ಮಳೆ ಬಂದದ್ರಿಂದ ಹಾಂ ಸುಣ್ಣ ಹಾಕ್ತಾರೆ.
ಆ ತೆಂಗಿನ ಮರಕ್ಕೂ ಅಷ್ಟೇ ಸುಣ್ಣ ಹಾಕ್ತೇನೆ ಅದಕ್ಕೆ.
ಮತ್ತು ಕೆಲವರೆಲ್ಲ ಉಪ್ಪು ಹಾಕ್ತಾರೆ, ಅದು ಹಾಕ್ತೀರಾ ನೀವು? ಇಲ್ಲ ಅಲ್ಲ?
ಅನಗತ್ಯ ಉಪ್ಪು, ಅದು ನ್ಯೂಸ್ ನ್ಯೂಸೆನ್ಸ್ ಅಂತ ಹೇಳ್ತಾರಲ್ಲ, ಅದು ಉಪ್ಪು ಹಾಕುದು ಅಗತ್ಯನೇ ಇಲ್ಲ, ಅಗತ್ಯನೇ ಇಲ್ಲ.
ಹಾಂ, ಕೆಲವು ಇಲ್ಲ ಅಲ್ಲ, ಕೆಲವರು ಉಪ್ಪು ಹಾಕಬೇಕಂತ ಹೇಳ್ತಾರೆ.
ಉಪ್ಪು ಹಾಕುವ ಉದ್ದೇಶ ಏನಂತ ಹೇಳಿದರೆ, ನಿಮ್ಮ ಮುರ ಜಾಗ ಇದ್ದರೆ ಮುರ ತೆಂಗಿನ ತೆಂಗಿನ ಮರ ನಡ್ತಾರೆ, ಒಂದು ವರ್ಷ ಉಪ್ಪು ಹಾಕಿದ್ರೆ ಆ ಮುರನ್ನು ಸ್ವಲ್ಪ ಲೂಸ್ ಮಾಡುತ್ತೆ, ಅದು ಫ್ರೀ ಮಾಡ್ತಾರೆ, ಅಷ್ಟಕ್ಕೋಸ್ಕರ ಬಿಟ್ಟರೆ ಮತ್ತೆ ಎಂತ ಇಲ್ಲ.
ಹಾಂ ಹಾಂ, ಲೂಸ್ ಮಾಡುತ್ತೆ. ಹಾಂ, ಅದು ಹಾಕ್ತಾರಲ್ಲ, ಅದು ಯಾವ ಟೈಮಲ್ಲಿ ಹಾಕೋದು? ಅದು ಮುರಕ್ಕೆ ಹಾಕೋದು ಅದು ಮ ನಡುವ.
ನಡುವಾಗ ಮಾತ್ರ ಒಂದು ವರ್ಷ ಆಗ್ಬೋದು, ಮತ್ತೆ ಅಗತ್ಯ ಇಲ್ಲ.
ಹಾಂ ಹಾಂ,
ಹಂಗೆ ಅಥವಾ ನಿಮ್ಗೆ ಅಗತ್ಯ ಅದು ಮುರ ಹೋಗಬೇಕಂತಂದರೆ ಆ ಮುರದಲ್ಲಿ ಒಂದು ಬಾಳೆ ಹಾಕಿಬಿಟ್ರೆ ಮುರ ತನ್ನಟ್ಟಿಗೆ ಹೋಗ್ತದೆ,
ಹೋಗುತ್ತಲ್ಲ, ಮುರ ತೆಗೀತದೆ.
ತೆಗೀತದೆ.
ಮತ್ತು ಈ ಇಂಥ ಭೂಮಿ, ಗೆದ್ದೆ ಭೂಮಿಗೆಲ್ಲ ಉಪ್ಪು ಹಾಕುವ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ.
ಬರೀ ನಾವು ಗೊಬ್ಬರ ಕೊಟ್ಟು ಹಿಂಗೆ ಮ ಇದು ಮಾಡಿದ್ರೆ ಸರಿ.
ಅದು ನೀವು ಬದುಕಲಿ ಬಿಟ್ಟರೆ ಆಯ್ತು, ಅದನ್ನು ನೀವು ಬ ಬದುಕಲಿ ಬಿಡ್ತೀರಿ, ಏನು ಮಾಡ್ತೀರ ನೀವು?
ಹಾಂ, ಅದನ್ನು ಹಾಂ, ಇಲ್ಲಾಂದರೆ ಇದಾಗತ್ತೆ.
ಹಾಂ, ಆದರೆ ಬುಡಾಡಿ ಕೈಕಾಲೆಲ್ಲ ಕಡಿದು ಬೇರೆ ಬೇರೆಲ್ಲ ಸಹ ಡ್ಯಾಮೇಜ್ ಮಾಡಿದರೆ ಅದು ಬದುಕುದು ಯಾಕೆ?
ಅದರದ್ದು ಬೇರೆಲ್ಲ ಕ
ಅದು ಕಡಿಮೆ ಅದರಿಂದ ಖಂಡಿತ
ಅದು ಆಯುಷ್ಯ ಕಡಿಮೆ ಆಗೋದು ಅದರಿಂದನೇ ಅನಿಸುತ್ತಲ್ಲ. ಹಾಂ, ಬೇಗ ಬೇಗ ಸಾಯ್ತವೆ, ಬೇಗ ಮುರಿತವೆ ಅಂದ್ರದ್ದೆಲ್ಲ ಕಾರಣ ಅದರಿಂದ.
ಅದೇ.
ನಿಮ್ಮದಿಂದ ಮುರಿಯೋ ಸಮಸ್ಯೆ ಏನುಂಟಾ?
ಇಲ್ಲ ಇಲ್ಲ, ಸರಿ ಗಟ್ಟಿ ಮಟ್ಟ ಆಗಿರುತ್ತೆ.
ಇಲ್ಲ ಅಲ್ಲ. ಅವು ಅಂದರೆ ಬೇರೆ ಗಟ್ಟಿಮುಟ್ಟಾಗಿರ್ತಾವಲ್ಲ.
ಈಗ ಸೆಡ್ಲು ಬಂದೆಲ್ಲ ಹೋಗಿದ್ದು ಬಿಟ್ಟರೆ ತಲೆ ಹೋಗುದು, ಕೆಲವು ಹೋಗ್ತದೆ ತಲೆ, ಇಲ್ಲ ಅಂತ ಹೇಳೋದಿಲ್ಲ, ಹೋಗ್ತದೆ ಕೆಲವು.
ಹಾಂ, ಸಿಡ್ಲು. ಹೌದೌದು, ಸಿಡ್ಲಿಗೆ ಹೊಡೆದದ್ದು ಅದು ಹೈಟ್ ಇರುತ್ತಲ್ಲ, ಸಿಡ್ಲಿಗೆ ಹೊಡೆದು.
ಹಾಂ,
ಅದು ಬಿಟ್ಟರೆ ನಿಮಗೆ ಸಾವಯವ ಪದ್ಧತಿ, ನೈಸರ್ಗಿಕ ಪದ್ಧತಿಯಲ್ಲಿ ಬೇರೆ ಏನು ಸಮಸ್ಯೆ ಆಗಲಿ?
ಎಂಥ ಸಮಸ್ಯೆ ಅಂತ ಇಲ್ಲ.
ಹಾಂ, ನೀವು ಹಾಗೆ
ಈಗ ನಾವು ಇವು ಇದು ಬಿಟ್ಟು ನಾನು ಗದ್ದೆ ಕೂಡ ಏನು ಹಾಕುವುದಿಲ್ಲ, ಆರ್ಗ್ಯಾನಿಕಲ್ಲಿ ಬೆಳಿತೇನೆ,
ಹಾಂ, ಗೆದ್ದೆಗೂ ಅದೇ ಫುಲ್ ಆರ್ಗ್ಯಾನಿಕ್. ಹಾಂ, ಫುಲ್ ಇದರಲ್ಲೇ ಮಾಡೋದು.
ಮಾಡ್ತೇನೆ,
ಹಾಂ, ಅದರಲ್ಲಿ ಗೆದ್ದೆಯಲ್ಲಿ ನಿಮಗೇನು ಲಾಸ್ ಆಗೋದಿಲ್ಲ.
ಏನು ಲಾಸ್ ಇಲ್ಲ ಸರ್, ಖಂಡಿತ ಲಾಸ್ ಇಲ್ಲ.
ಹಾಂ, ಆರ್ಗ್ಯಾನಿಕ್ ಪದ್ಧತಿಯಲ್ಲಿ ಭತ್ತ ಒಂದು ಎಕರೆಗೆ ಅವರೇಜ್ ನಿಮ್ಗೆ ಎಷ್ಟು ಕ್ವಿಂಟಲ್ ಬರುತ್ತೆ?
ಅದು ನಾವೀಗ ನೋಡಲಿಕ್ಕೆ ಹೋಗುವುದಿಲ್ಲ, ಯಾಕಂತ ಹೇಳಿದರೆ ಲೆಕ್ಕ ಮಾಡಲಿಕ್ಕೆ ಹೋಗುವುದಿಲ್ಲ.
ಹೋಗೋದಿಲ್ಲ, ಖರ್ಚೇನು ಮಾಡೋದಿಲ್ಲ.
ಹಾಂ, ಮಾಡ್ತೀವಲ್ಲ, ಅದು ಟೆನ್ಷನ್ನೇ ಮಾಡ್ಕೊಳ್ತಿಲ್ಲ ಅದ್ರ ಬಗ್ಗೆ.
ಹಾಂ, ಅಕ್ಕಿ ನಿಮ್ಗಾಗುವಷ್ಟು ಮತ್ತು ಮ ಎಕ್ಸ್ ಮಾರ್ತೆ ಮಾರ್ತೇನೆ.
ಆಯ್ತಾಗ್ತದೆ, ಹೆಚ್ಚಿಗೆ ಕೂಡ ಮಾರ್ತೇವೆ ಹೆಚ್ಚಾಗಿ,
ಹಾಂ, ಅವರೇಜಾಗಿ ನಿಮ್ಮದೇ ಆಗಿದ್ದರಿಂದ ಖರ್ಚು ಲೆಕ್ಕ ಹಾಕುವ ಅವಶ್ಯಕತೆ.
ಲೆಕ್ಕ ಹಾಕುವುದಿಲ್ಲ.
ನೀವು ನೀವೇ ಮಾಡ್ತೀರಿ, ನೀವೇ ಇದು ಮಾಡ್ತೀರಿ.
ಉಳು ಉಳುಮೆ ನಂದೇ ಉಂಟು, ಟಿಲ್ಲರ್ ಉಂಟು, ಹಾಗೆ ನಡೀತದೆ ಹಾಗೆ.
ಎಲ್ಲ ಕೆಲಸ ನೀವೇ ಮಾಡ್ಕೊಳ್ಳೋದು ಒಬ್ಬರೇ?
ಹೆಚ್ಚಾಗಿ ತೊಂಬತ್ತು ಪರ್ಸೆಂಟ್ ನಾವೇ ಮಾಡ್ತೀವಿ.
ಹ್ಞೂ ಹಾಂ ಹಾಂ ಒನ್ ಮ್ಯಾನ್ ಆರ್ಮಿ ಥರ.
ಹಾಂ, ಈಗ ಬೇಸಾಯ ಮಾಡೋ ಟೈಮಿಗೆ ಲೇಬರ್ ಬೇಕಾಗುತ್ತೆ, ನಾಟಿ ಮಾಡಲಿಕ್ಕೆ ಅಥವಾ ಬೇರೆ ಸೈಡೆಲ್ಲ ಕ್ಲೀನ್ ಮಾಡಲಿಕ್ಕೆ, ಆವಾಗ ಒಂದು ಲೇಬರ್ ಬರ್ತಾರೆ.
ಹಾಂ, ನೀವೇ ಪೂರ್ತಿ ಬರ್ತಾರಾ ಅಡಿಕೆ ಕೊಯ್ಲಿಗೆ?
ಹಾಂ, ಅಡಿಕೆ ಕೊಯ್ಲಿಕ್ಕೆ, ತೆಂಗಿನಕಾಯಿ ಕೊಯ್ಲಿಕ್ಕೆ ಆವಾಗ ಜನ ಬರ್ತಾರೆ.
ಹಾಂ, ಮಿಕ್ಕ ಟೈಮೆಲ್ಲ ನೀವೇ.
ನಾವೇ ನಮ್ಮ
ಹ್ಞೂ ಹ್ಞೂ ನಿಮ್ಮದೇ ಇದರಲ್ಲೇ ಇದಾಗತ್ತೆ.
ನಮ್ಗೆ ಬೇರೆ ಕೆಲಸನೇ ಇಲ್ಲಲ್ಲ, ಬುಡ ಮಾಡಲಿಕ್ಕೆ ಇಲ್ಲ ಏನಾದ್ರು ಕೆಲಸ ಅಂತ ಉಂಟು.
ಹೌದು, ಇದರಲ್ಲಿ ತೋಟದಲ್ಲಿ ಏನು ನಿಮ್ಮ ಕೆಲಸ ಇಲ್ಲ, ಅದರಿಂದ ನಿಮಗೆ ಅದು ಆ್ಯಕ್ಚುಲಿ ಎಷ್ಟೋ ಉಳಿತಾಯ ಆಯ್ತಲ್ಲ.
ಇಲ್ಲ, ಕೆಲಸ ಇಲ್ಲ ಖಂಡಿತ.
ಅದರಿಂದ ನೀವೇನೋ ಒಂದು ಸ್ವಂತ ಬಿಸ್ನೆಸ್ ಮಾಡೋಕ್ಕೂ ಅದು ಹೆಲ್ಪ್ ಆಯಿತು.
ಹಾಂ,
ಹ್ಞೂ ಹ್ಞೂ
ಯಾಕಂದರೆ ರೈತನಿಗೆ ಒಂದು ಆತ ಒಂದು ಸ್ವಲ್ಪ ಇಂಪ್ರೂವ್ ಆಗ್ಬೇಕು ಆಗಬೇಕಾದ್ರೆ ಬಂಡವಾಳ ಹೊರಗಿನ ಸ್ವಲ್ಪ ಬೇಕು ಸ್ಟಾರ್ಟಿಂಗಲ್ಲಿ, ಅವ ಸೆಟ್ ಆಗೋ ತನಕ.
ಹ್ಞೂ ಬೇಕಾ ಸ್ಟಾರ್ಟಿಂಗಲ್ಲಿ ಬೇ
ಅದರಲ್ಲಿ ಅವ ಸೆಟ್ ಆದ ನಂತರ ಅಗತ್ಯ ಇಲ್ಲ ನಿಜವಾಗಿ, ಅದರಲ್ಲಿ ಮೇ ಮೇಂಟೈನ್ ಮಾಡ್ಬೋದು ಅವನಿಗೆ.
ಹೌದೌದು, ಸ್ವಲ್ಪ ಕಷ್ಟ ಅದು ಫಸ್ಟ್ ಇದಾಗಲ್ಲರಿಗೆ ಸ್ವಲ್ಪ.
ಹೌದು, ಇಳುವರಿ ಬರಬೇಕು. ಈಗ ತೋಟ ಮಾಡ್ತಾನೆ, ಅದು ಇಳುವರಿ ಬರಬೇಕು, ಆವಾಗ ಇನ್ವೆಸ್ಟ್ಮೆಂಟ್ ಅಲ್ವಾ, ಇನ್ಕಮ್ ಇಲ್ಲ ಆವಾಗ.
ಹಾಂ, ಫಸ್ಟ್ ಇನ್ಕಮ್ ಫಸ್ಟ್ ಒಂದು ನಾಲ್ಕೈದು ವರ್ಷ ಇರೋದಿಲ್ಲ.
ನಾಲ್ಕೈದು ವರ್ಷ ಕಷ್ಟ. ಆವಾಗ ಸ್ವಲ್ಪ ಯಾರು ಸಪೋರ್ಟ್ ಇದ್ದರೆ ಒಳ್ಳೆಯದು ಅವನಿಗೆ.
ಹೌದಾ
ಹಾಗೆ ಉಪಬೆಳೆ ಮಾಡ್ಕೊಂಡು ಮಾಡ್ಬೋದು, ಮಾಡಬಾರ್ದು ಅಂತೇನಿಲ್ಲ. ಈಗ ತೆಂಗಿನ ಗಿಡ ಹಾಕಿದರೆ ಬಾಳೆ ಹಾಕ್ಬೋದು, ಒಂದು ವರ್ಷಕ್ಕೆ ಒಳಗೆ ಬರುವಂಥ ಇಳುವರಿ ಉಂಟು, ಮಾಡಬಾರ್ದು ಅಂತಿಲ್ಲ.
ಹೌದಾ ಹಾಂ ಹಾಂ, ಶುರು ಸ್ಟಾರ್ಟಿಂಗಲ್ಲಿ ಬೇಕು.
ಅವನ ಇಚ್ಛಾಶಕ್ತಿ ಬೇಕು ಸುರಿಗೆ ಮಾಡಬೇಕನ್ನೋ ಅಷ್ಟೇ ಅಷ್ಟೇ.
ನೀವು ಸ್ಟಾರ್ಟಿಂಗಲ್ಲಿ ಬಂಡವಾಳ ಹೇಗೆ ಸ್ವಲ್ಪ ಹೊರಗಡೆ ಕೆಲಸ ಮಾಡ್ಕೊಂಡು ಮಾಡಿದ್ದು?
ನಾನು ಮುಂಚೆ ಕೆಲಸ ಡ್ಯೂಟಿಯಲ್ಲಿದ್ದೆ, ಸರ್ವೀಸಲ್ಲಿದ್ದೆ. ಆವಾಗ ಹಣ ಅಂತಂದು ಇಲ್ಲಿ ಬಾವಿ ಮಾಡಲಿಕ್ಕೆ, ಸ್ಪ್ರಿಂಕ್ಲರ್ ತಂದು ಅದನ್ನು ತಂದು ಹಾಕಿದ್ದೇವೆ ಆವಾಗ.
ಹಾಂ, ಅದೇ ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಯಾವುದೇ ಕೃಷಿ ಮಾಡೋದಾದ್ರೂ ಬೇಕೇ ಬೇಕು ತೋಟ ಮಾಡಿ.
ಖಂಡಿತ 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 ಬೇಕೇ ಬೇಕೇ ಬೇಕು.
ಆಮೇಲೆ ಐದಾರು ವರ್ಷದ ನಂತರ ಏನೇನು
ಹಾಂ, ಅದರಲ್ಲಿ ಮಾಡ್ಬೋದು. ಮತ್ತು ಒಂದೇ ಬೆಳೆಯನ್ನು ಅವ್ರು ನಂಬ್ಕೊಂಡಿರ್ಬಾರ್ದು, ಸಮ್ಮಿಶ್ರ ಬೆಳೆ ಇದ್ದರೆ ಮಾತ್ರ.
ಅದೇ ಹಾಂ ಒಂದು ಬೆಳೆ.
ಯಾಕಂದರೆ ಒಬ್ಬನ ಅಡಿಕೆನೇ ಹಾಕಿರ್ತಾರೆ, ಬೇರೆ ಯಾವುದೇ ಇರುವುದಿಲ್ಲ.
ಹೌದೌದು,
ಅಡಿಕೆ ರೇಟ್ ಬಿದ್ದೋಯ್ತು, ಆವಾಗ ಇವನು ಕಂಗಾಲಾಗ್ತಾನೆ, ಏನಿಲ್ಲ ಅವನಿಗೆ.
ಅದು ಅದು ಮೇಯ್ನ್ ಸಮಸ್ಯೆ ಆಗುತ್ತೆ.
ಹಾಂ, ದೊಡ್ಡ ಸಮಸ್ಯೆ. ನಮ್ಮ ಒಂದು ರೇಟ್ ಅಡಿಕೆ ರೇಟ್ ಆದರೆ ಅಡಿಕೆನೇ ಹಾಕಿದ್ವು. ಹೊರಗೆ ನಿಮ್ಗೆ ಗೊತ್ತಿರ್ಬೋದು, ಈಗ ವೆನಿಲ್ಲಕ್ಕೆ ಒಂದು ಟೈಮ್ ಸಿಕ್ಕಾಪಟ್ಟೆ ಬೇಡಿಕೆ ಇತ್ತು, ಎಲ್ಲಿ ನೋಡಿದ್ರು ವೆನಿಲ್ಲ.
ಹೌದು, ಬಂತು
ಈಗ ಅದನ್ನು ಕಿತ್ತು ಬೇರೆ ಹಾಕ್ತಾಯಿದ್ದಾರೆ,
ಯಾವುದು ಬೇರೆ ಆಗ್ತಾಯಿದ್ದಾರೆ. ಅದೇ ಒಂದೇ ಬೆಳೆಯನ್ನು ನಂಬಿಕೊಂಡ್ರೆ ಸಮಸ್ಯೆ ಜಾಸ್ತಿ ಆಗುತ್ತೆ ರೈತರಿಗೆ.
ಇದೇ ಸಮಸ್ಯೆ.
ರೈತರ ಎಲ್ಲ ಬೆಳೆ ಮಾಡಿಕೊಂಡ್ರೆ ನಿಮ್ಮದು ಕಾಳುಮೆಣಸು ಇದು ಎಲ್ಲ ಒಟ್ಟಾಗಿರೋದ್ರಿಂದ ಎಲ್ಲ ಬ್ಯಾಲೆನ್ಸಿಂಗ್ ಆಗುತ್ತೆ.
ಹಾಂ, ಯಾವುದಾದ್ರು ಒಂದ್ರಲ್ಲಿ ಬರ್ತದೆ, ಒಂದ್ರಲ್ಲಿ ಹೋದರೆ ಒಂದ್ರಲ್ಲಿ ಕಮ್ಮಿ, ಇನ್ನೊಂದ್ರಲ್ಲಿ ಬರ್ತದೆ.
ಕಾಳುಮೆಣಸು ಹೌದು, ಒಂದು ಟೈಮಲ್ಲಿ ಒಂದು ಕೆಲವುದು ರೇಟ್ ಒಳ್ಳೆ ಇರ್ತವೆ, ಕೆಲವುದು ರೇಟ್ ಇದಿರ್ತವೆ, ಅದರಿಂದ ತುಂಬ ಇದಾಗತ್ತೆ.
ಹಾಂ, ಬಿದ್ದೋಗ್ತದೆ. ಈ ಕಾಳುಮೆಣಸು ನಾವು ಎಕ್ಸ್ಟ್ರಾದ ಬುಡ ಹಾಕಬೇಕೇನಿಲ್ಲ, ಅದರಲ್ಲಿ ಕವರ್ ಅದರಲ್ಲಿ ನಾವು ಎಕ್ಸ್ಟ್ರಾ ಅಂತ ಕೊಡೋದಿಲ್ಲ ಅದಕ್ಕೆ ಎಂತ ಇಲ್ಲ, ಮಾಮೂಲಿ ಕೊಡೋದು ಅದನ್ನೇ ಕೊಡ್ತೇನೆ ಅಂತ ಅಷ್ಟೇ ಅಷ್ಟೇ.
ಅದಕ್ಕೆಂತ ಇಲ್ಲ, ಮಾಮೂಲಿ ಗೊಬ್ಬರ ಕೊಡೋದು ಅಷ್ಟೇ. ಹಾಂ, ಹಟ್ಟಿ ಗೊಬ್ಬರ ಸ್ಟರಿ ಸ್ಲರಿ ಅಂದರೆ ಒಂದೇ ಇದರಲ್ಲಿ ಸಾವಯವ ಕೃಷಿ ಪದ್ಧತಿ ಮಾಡಿ ಒಂದು ಸಟ್ಲ ಸೆಟ್ಟಾಗಿಬಿಟ್ರೆ ಒಂದೇ ಇದರಲ್ಲಿ
ಮತ್ತು ನಿರಂತರ ಹೋಗ್ತದೆ. ಮಾಡುವಾಗ ನಮಗೆ ಕೆಮಿಕಲಿಂದ ಬರಬೇಕಾದ್ರೆ ನಿಮ್ಗೆ ಐದು ವರ್ಷದ ಆಗ್ತದೆ.
ಐದು ವರ್ಷ ತಾಗತ್ತಾ?
ಕೆಮಿಕಲಿಂದ ನೀವು ಆರ್ಗ್ಯಾನಿಕ್ ಬರಬೇಕಾದ್ರೆ ಐದು ವರ್ಷ ಖಂಡಿತ ಆಗ್ತದೆ,
ಐದು ವರ್ಷ ಇದರಲ್ಲಿ ಒಂದು ಸತಿ ಸೆಟ್ಲ್ ಆಗಿಬಿಟ್ರ ಮೇಲೆ ಆಮೇಲೆ ಇದಕ್ಕೆ ಟೆನ್ಷನ್ ಇರೋದಿಲ್ಲ, ತೋಟದ ಟೆನ್ಷನ್ ಇರೋದಿಲ್ಲ.
ಟೆನ್ಷನ್ ಇಲ್ಲ, ಖಂಡಿತ ಇಲ್ಲ.
ಅದು ನಮಗೆ ಟೆನ್ಷನ್ ಫ್ರೀಯಾಗಿ ತೋಟ.
ಈಗ ನೀವು ಕಾಣ್ತೀರಿ ಎಲೆ ಚುಕ್ಕೆ ರೋಗ ಉಂಟು, ಎಲ್ಲಿಯುಂಟು ಎಲೆ ಚುಕ್ಕೆ ರೋಗ ಇಲ್ಲ?
ಹಾಂ, ನಿಮ್ಮ ಇದರಲ್ಲಿ ಇಲ್ಲ, ಅದು ಕೆಮಿಕಲ್ ಇದ್ದ ಕಡೆಯೇ ಜಾಸ್ತಿ ಇದೆ ನಾನು ನೋಡಿದ್ದು. ನಿಮ್ಮದ್ರಲ್ಲಿ ಯಾವುದು ರೋಗ ಈಗ ಏನೂ ಇಲ್ಲ, ಮಾಮೂಲಿ ಮೈಲ್ತುತ್ತು ಒಂದೇ ಅಲ್ಲ, ಮತ್ತೆಂಥ ಕೆಮಿಕಲ್ ಹೊಡೆಯೋದಿಲ್ಲ.
ಅಷ್ಟೇ ಅಷ್ಟೇ, ಏನು ಹಾಕುವುದಿಲ್ಲ.
ಎಲೆ ಎಲೆ ಚುಕ್ಕೆ ಬಂತಂದು ಬರುತ್ತಂತೇಳಿ ಇವಾಗ ಬೇರೆ ಬೇರೆ ಕೆಮಿಕಲ್ನ ಹೊಡಿತಾರೆ.
ಹಾಂ, ಕೆಮಿಕಲ್ ಹೊಡಿತಾ ಇದ್ದಾರೆ.
ಬರುತ್ತಂತ ಕೆಲವರು ಬರುತ್ತೆ, ಬಂದಿಲ್ಲ ಅವ್ರ ತೋಟಕ್ಕಂದರೂ ಬರುತ್ತೆ ಅನ್ನೋ ಭಯದಿಂದ ಹೊಡೆಯೋಕ್ಕೆ ಶುರು ಮಾಡಿದ್ರು ಮುಂಜಾಗ್ರತೆ.
ಹಾಂ, ಮುಂಚೆ ಮುಂಜಾಗ್ರತೆ ಅವರದ್ದು.
ಅದರಿಂದ ಸಾವಯವ ಕೃಷಿ ಮಾಡೋದು ಹೆಚ್ಚು ಲಾಭದಾಯಕ ಅಲ್ಲ.
ಖಂಡಿತ.
ಒಂದು ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಎಲ್ಲದಕ್ಕೂ ಬೇಕೇ ಬಿಡಿ,
ಒಂದು ಇನ್ನೊಂದು ಏನಂದರೆ ಆರೋಗ್ಯ ದೃಷ್ಟಿಯಲ್ಲಿ ಉತ್ತಮ
ಉತ್ತಮ, ಆರೋಗ್ಯಕ್ಕೂ ಒಳ್ಳೆಯದು.
ಅಷ್ಟೇ.
ಕೆಲಸ ಇವತ್ತಿನ ಲೇಬರ್ ಇದರಲ್ಲಿ ಕೆಲಸನೂ ಕಡಿಮೆ.
ಅದಕ್ಕೆ ನಾವು ಬೆಳಿತೇವೆ ಕೊಟ್ಟರೆ ನಾವೀಗ ಎಲ್ಲನೂ ಸಾವಯವ ತಿಂದು ತಿನ್ನಲಿಕ್ಕೆ ಆಗೋದಿಲ್ಲ. ಮಾರ್ಕೆಟಿನಲ್ಲಿ ಎಲ್ಲಿ ಸಿಗ್ತದೆ ನಮಗೆ? ಬೇರೆ ಅನಿವಾರ್ಯ ಅನಿವಾರ್ಯ ಸಕ್ಕರೆ ಇಂಥ ಬೇರೆ ಎಲ್ಲ ಅನಿವಾರ್ಯ ತಿನ್ನಲೇಬೇಕಾಗ್ತದೆ.
ಸಿಕ್ಕ ಸಿಕ್ಕತ್ತೆ. ಹಾಂ ಹೌದು. ಇದನ್ನು ಮಾ
ಅದು ಸ್ವಲ್ಪ ಮಟ್ಟಿಗೆ ನಮ್ಮ ತೃಪ್ತಿಗಾರ ನಮ್ಮ ನಾವು ಮಾಡಿದ ಉತ್ಪನ್ನ ಆದ್ರೂ ಸಾವಯವ ಇರಲಿ ಅಂತ.
ನೀವು ಕಾಳು ಕಡಿ ಎಲ್ಲ ನೀವೇ ಬೆಳ್ಕೊತೀರಿ? ಹಾಂ, ಕಾಳು ಕಡಿ, ಹೆಸರು, ಉದ್ದು ಮತ್ತು ಬೆಳ್ಕೊಂತೀರಿ.
ಹೌದು, ಖಂಡಿತ. ನಾವು ಮನೆಗೆ ಬೇಕಾದಷ್ಟು ಮಾಡ್ಕೊಳ್ತೇವೆ. ಹಾಂ,
ಅದು ನಿಮಗೆ ಸಾವಯವ ತೆಗ್ದಾಗ ನಿಮ್ಮ ಆರೋಗ್ಯನೂ ಚೆನ್ನಾಗಾಗ.
ಖಂಡಿತ.
ನಿಮ್ಗೆ ಇವಾಗ ಏಜ್ ಎಷ್ಟೇ?
ಎಪ್ಪತ್ತೊಂದು.
ಹಾಂ ನೋಡಿ, ಇವಾಗ ನೀವು ಇಷ್ಟು ಆರೋಗ್ಯವಾಗಿ ಹುಡುಗರ ಥರ ಕೆಲಸ ಮಾಡ್ತೀರ ಅಂದರೆ ಅದೇ ಕಾರಣ. ನೀವು ಆರೋಗ್ಯವಾಗಿ ಇದು ಆರ್ಗ್ಯಾನಿಕ್ ಮಾಡೋಕ್ಕೆ ಇದು ಎಷ್ಟು ವರ್ಷ ಆಯ್ತು ನಿಮ್ಮದು?
ಈಗ ಸ್ಟಾರ್ಟ್ ಮಾಡಿ ಒಂದು ಹತ್ತು ಹನ್ನೆರಡು ವರ್ಷ ಆಯಿತು.
ಹನ್ನೆರಡು ವರ್ಷ ಆಯ್ತಲ್ಲ. ಅದ್ರ ಪದಾರ್ಥಗಳು ಅಕ್ಕಿ ಇಕ್ಕಿ ಎಲ್ಲ ನಿಮ್ಮದೇ ಆಗಿರೋದ್ರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರೋದು. ಇಲ್ಲಾಂದರೆ ಆರೋಗ್ಯ ಬೇಗ ಕೈ ಕೊಡುತ್ತೆ. ಈಗ ಅರವತ್ತು ಅರವತ್ತೈದು ಅರವ ಐವತ್ತು ವರ್ಷಕ್ಕೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಯಾರಿಗೂ ತೋಟದಲ್ಲಿ. ನೀವು ಕೆಲಸ ಗಾಣ ಎಲ್ಲ ಮಾಡಬೇಕು ಅಂದರೆ ಅದಕ್ಕೆಲ್ಲ ನಿಮಗೆ ಇದು ಬೇಕಾಗಿ
ಸುರಿಗೆ ನಮಗೆ ಮಾಡಬೇಕು ಅನ್ನೋ ಮನಸ್ಸು ಬೇಕು, ಸುರಿಗೆ
ಮನಸ್ಸಿರ್ಬೇಕು. ಅದೇ ಕೆಲಸ ಆರ್ಗ್ಯಾನಿಕ್ ಫಾರ್ಮಿಂಗಲ್ಲಿ ಮಾಡೋ ಮನಸ್ಸಿದ್ದರೆ ಅದನ್ನು ಸೀರಿಯಸ್ ಮಾಡಲಿಕ್ಕಾಗತ್ತೆ.
ಎಲ್ಲ ಮಾಡಲಿಕ್ಕೆ ಆಗ್ತದೆ,
ಮುಖ್ಯವಾಗಿ ಬೇಕಾಗೋದೇ ಮನಸ್ಸು. ನೀವು ಹೇಳ್ದಾಗೆ ಮನಸ್ಸಿದ್ದರೆ ಎಲ್ಲ ಮಾಡಲಿಕ್ಕಾಗತ್ತೆ.
ಎಲ್ಲ ಮಾಡಲಿಕ್ಕೆ ಆಗ್ತದೆ
ಅದು ಆರ್ಗ್ಯಾನಿಕ್ ಮಾಡಬೇಕನ್ನೋ ಮನಸ್ಸಿರ್ಬೇಕು ಮೇಯ್ನಾಗಿ.
ಖಂಡಿತ.
ಯಾಕೆಂದರೆ ಫಸ್ಟ್ ನಾವು ಇವಾಗ ಹೊಸದಾಗಿ ಮಾಡೋರಿಗೆ ನಾನು ಅದೇ ಹೇಳ್ತೀನಿ ಎಷ್ಟೋ ಜನಕ್ಕೆ, ನೀವು ಆರ್ಗ್ಯಾನಿಕ್ ಮಾಡಿ ಅಂತಲೇ ಹೇಳೋದು. ಅವ್ರು ಆರ್ಗ್ಯಾನಿಕ್ ಇಲ್ಲ ಕೆಮಿಕಲ್ ಹಾಕಿದ್ರೆ ಲಾಭ ಅಲ್ಲ ಹಾಗೆ ಹೀಗೆ ಅಂತೇಳಿ ಯೋಚನೆ ಮಾಡ್ತಾರೆ. ಅವ್ರು ಅವರೇ ಫಸ್ಟೇ ಸೆಟ್ಲ್ ಆಗಿಬಿಟ್ರೆ ಆ್ಯಕ್ಚುಲಿ ನಿಮ್ಮ ಅನುಭವಗಳು ತುಂಬ ಹೆಲ್ಪ್ ಆಗುತ್ತೆ ಅವ್ರಿಗೆ.
ಈಗ ನಮ್ಮೂರಲ್ಲಿ ಕೂಡ ಹಾಗೆ, ನಮ್ಮ ಭತ್ತ ಕೃಷಿಗೆ ಯೂರಿಯಾ ಹಾಕಬೇಡಿ ಹಾಕಬೇಡಿ ಅಂತ ಹೇಳ್ತಾ ಇರ್ತಾರೆ ಜನರಿಗೆ, ಕೇಳ್ತಾರೆ.
ಹ್ಞೂ ಹ್ಞೂ
ನನ್ನದು ಕೇಳ್ತಾರೆ ಏನು ಹಾಕುವುದು ಅಂತ. ನಾನು ಹೇಳ್ತೇನೆ, ಯೂರಿಯಾ ಹಾಕೋದು ಫಸ್ಟಿಗೆ ಯೂರಿಯಾ ಕಮ್ಮಿ ಮಾಡಿ ಸ್ಟಾಪ್ ಮಾಡಿ, ಬೇರೆಲ್ಲ ನಿಧಾನ ಸ್ಟಾಪ್ ಮಾಡ್ತಾ ಬನ್ನಿ.
ಹ್ಞೂ
ಇವರು ಹೇಳು ಕೇಳೋದು ಮಾತ್ರ ಆಗ್ತದೆ, ತಂದು ಹಾಕೋದು ಯೂರಿಯಾನೇ ಬರೋದು.
ಬೇರೆನೇ ಆಗ್ತಾರೆ. ಅವ್ರಿಗೆ ಅದೊಂದು ನಂಬಿ ಏನೋ ಒಂದು ಮೈಂಡ್ ಸೆಟ್ ಆಗಿಬಿಟ್ಟಿದೆ.
ಆ ಆ ಮೈಂಡ್ ಸೆಟ್ ಆಗಿದೆ, ಅದನ್ನು ಹೇಗೆ ಸರಿ ಮಾಡೋದು ಗೊತ್ತಿಲ್ಲ, ಆದರೆ ಮಾಡೋದಿಲ್ಲ.
ನಿಮ್ಮನ್ನು ನಿಮ್ಮ ಕಣ್ಣಾರೆ ನೋಡ್ತಾ ಇರ್ತಾರೆ, ಆದರೂ ಅವರಿಗೆ ಮಾಡೋದಿಲ್ಲ,
ಈಗ ನಾನು ಬೆಳೆದದ್ದು ನೋಡ್ತಾರೆ,
ನೋಡ್ತಾರೆ, ಆದರೂ ಅವರಿಗೆ ಅದು
ನಾನು ಹಾಕುವುದಿಲ್ಲ ಅಂತ ಅವ್ರಿಗೆ ಗೊತ್ತು, ಕೆಮಿಕಲ್ ಹಾಕುವುದಿಲ್ಲ ಗೊತ್ತುಂಟು ಅವರಿಗೆ, ಅವ್ರಿಗೆ ಬರೋದಿಲ್ಲ ಬರೋದಿಲ್ಲ.
ಗೊತ್ತಿದೆ, ಆದರೂ ಅವರು ಬದಲಾಗೋದಿಲ್ಲ. ಅವ್ರು ಅದೇ ಕೆಮಿಕಲ್ ಇದು ಮಾಡ್ತಾರೆ, ಅದರ ಜೊತೆ ಆರೋಗ್ಯನೂ ಹಾಳಾಗುತ್ತೆ, ಅದು ಅವ್ರಿಗೆ ಗೊತ್ತಾ ನಂಬಿಕೆ ಇಲ್ಲ.
ಹಾಂ, ಅವ್ರಿಗೆ ನಂಬಿಕೆನೂ ಇಲ್ಲ ಅದ್ರ ಬಗ್ಗೆ.
ಅದೇ ಮೇಯ್ನ್ ಮನುಷ್ಯನಿಗೆ ನಂಬಿಕೆ ಬಂದಿಲ್ಲ. ಅದರಿಂದ ಆರ್ಗ್ಯಾನಿಕ್ ಫಾರ್ಮಿಂಗಲ್ಲೇ ಸ್ವಲ್ಪ ಓ ಇದೇನು ಲಾಸ್ ಆಗುತ್ತೇನೋ ಇದಾಗುತ್ತೇನೋ ಅಂತೇಳಿ ಅವ್ರಿಗೆ ಭಯ.
ಅಲ್ಲ, ಬರ್ಬೇಕು, ಕಾಲಕ್ರಮೇಣ ಬರ್ಬೇಕು. ಕೆಲವರಿಗೆ ಬಂದಿದೆ, ಯಾವುದು ಹೆಲ್ತ್ ಕನ್ಸರ್ನ್ ಸ್ವಲ್ಪ ಬಂದಿದೆ ಈಗ ಸ್ವಲ್ಪ, ಅದು ಬಂದದ್ದು ಹತ್ತು ಪರ್ಸೆಂಟ್ ಮಾತ್ರ, ಇನ್ನೂ ತೊಂಬತ್ತು ಪರ್ಸೆಂಟ್ ಬರಲಿಕ್ಕೆ ಬಾಕಿ ಉಂಟು ಖಂಡಿತ.
ಹೌದು, ಅದೇ ಬರಲಿಕ್ಕಿದೆ. ಹೌದು, ಅದು ಬಂದರೆ ತುಂಬ ಚೆನ್ನಾಗಿದೆ.
ಹಾಂ, ಇವಾಗ ನಾವು ಮಾರ್ಕೆಟಲ್ಲಿ ತೊಂಬತ್ತು ಪರ್ಸೆಂಟ್ ತಿನ್ನೋದು ಕೆಮಿಕಲೇ.
ಕೆಮಿಕಲ್ ಹೌದು, ಮಾರ್ಕೆಟಲ್ಲಿ ಮಾ
ಯಾವ ಅಂಗಡಿಯಲ್ಲಿ ಏನೇ ತನ್ನಿ ನೀವು, ನಿಮಗೆ ವರ್ಕ್ ಆರ್ಗ್ಯಾನಿಕ್ ಎಲ್ಲಿ ಸಿಗ್ತದೆ?
ಆರ್ಗ್ಯಾನಿಕ್ ಇಲ್ಲ. ಆರ್ಗ್ಯಾನಿಕ್ ಅದು ಯಾರೋ ಒಂದು ಐದು ಹತ್ತು ಜನ ರೈತರು ನಿಮ್ಮ ಥರದವ್ರು ಬೆಳೆದವ್ರು ಅಷ್ಟೇ ಹಾಂ
ನಮಗೆ ಹಾಂ ಬೆಳೆಸಿರ್ಬೋದು, ಆದರೆ ಧೈರ್ಯ ಅಂತ ಉಂಟು ಅವ್ರು ಆರ್ಗ್ಯಾನಿಕ್ ಮಾಡ್ತಾರೆ ಅಂತೇಳಿ.
ಮಾಡ್ತಾರೆ, ಇಲ್ಲ
ನಿಮ್ಮ ನೀವು ಸ್ವತಃ ಬೆಳೆಸಿದ್ರೆ ಮಾತ್ರ ನಿಮಗೆ ಧೈರ್ಯ, ಅದು ಹಂಡ್ರೆಡ್ ಪರ್ಸೆಂಟ್ ಧೈರ್ಯ ಅಂತ ಹೇಳ್ಬೋದು.
ಧೈರ್ಯ ಇರುತ್ತಾ ಅದೇ. ಹೌದೌದು, ನಾವೇ ಬೆಳ್ಕೊಂಡು ತಿಂದ ರೈತರಾದವ್ರು ಇವತ್ತು ರೈತರಾದವರೇ ಕೆಮಿಕಲ್ ತಂದ್ಕೊಂಡು ತಿಂತಾ ಇದ್ದಾರಲ್ಲ, ಅವರಿಗೆ ಅವ್ರು ಬೆಳ್ಕೊಂಡ್ಬಿಟ್ರೆ ಅವ್ರ ಆರೋಗ್ಯ ಸರಿ ಆಗುತ್ತೆ.
ಹಾಂ,
ಅವರು ಆರೋಗ್ಯ ಅವರೇ ಹಾಳು ಮಾಡ್ಕೊತಾ ಇದ್ದಾರೆ.
ಈಗ ನಾವು ಈಗ ಜಾಗ ಇದ್ದವರು ಈಗ ತರಕಾರಿ ತರೋದು ಮಾರ್ಕೆಟಿಗೆ ಹೋಗಿ, ಏನು ಫಸಲು ಕೂಡ ಮಾಡ್ಕೊಳ್ತಿಲ್ಲ.
ಹಾಂ, ಅದೇ ಅದು ಮೇಯ್ನ್ ಸಮಸ್ಯೆ ಆಗ್ತಿರೋದು. ನಾವು ನಮ್ಮದೇ ನಾವು ಬೆಳ್ಕೊಂಡ್ಬಿಟ್ರೆ ನಮ್ಮ ಆರೋಗ್ಯ ಸರಿ ಮಾಡಿಕೊಂಡ್ರೆ ಸಾಕಾಗತ್ತೆ.
ಸುರಿಗೆ ನಮಗೆ ನಿಜವಾಗಿ ಯಾರು ಸರಿಯಾಗಬೇಕಾದ್ರೆ ಸಣ್ಣದಿಂದ ಅಂದರೆ ಶಾಲಾ ಮಟ್ಟದಿಂದ ಸ್ಟಾರ್ಟ್ ಆಗಬೇಕಿದು.
ಹ್ಞೂ
ಯಾವುದು ಆರ್ಗ್ಯಾನಿಕ್ ಫಾರ್ಮಿಂಗು ಆ ಕೃಷಿ ಬಗ್ಗೆ ಟೋಟಲಿ ಮಾಡುವಾಗ ಅದು ಶಾಲಾ ಮಟ್ಟದಿಂದ ಸ್ಟಾರ್ಟ್ ಆದರೆ ಮಕ್ಕಳಿಗೆ ಸ್ವಲ್ಪ ಅದ್ರ ಬಗ್ಗೆ ಈಚೆ ಆಸಕ್ತಿ ಬರ್ತದೆ.
ಹೌದು, ಆರ್ಗ್ಯಾನಿಕ್ ಫಾರ್ಮಿಂಗ್. ಹೌದು, ಕೃಷಿ ಬಗ್ಗೆ. ಅದೇ ಹೌದು, ಅವ್ರಿಗೆ
ನಾವು ಇಂಗ್ಲೀಷ್ ಮೀಡಿಯಂ ಕಲಿಸಿದ್ರೆ ನಿಮಗೆ ಕೃಷಿ ಬಗ್ಗೆ ಎಲ್ಲಿ ಮಾಹಿತಿ ಬರ್ತದೆ?
ಅವ್ರ ಮಕ್ಕಳು ಕೆಲಸ ಮಾಡೋಕ್ಕೆ ಬರೋದು, ಓದೋದೇ ಅವ್ರಿಗೆ ಸುಸ್ತಾಗೋಗಿರುತ್ತೆ.
ಹೌದು, ಅದೇ ಸುಸ್ತಾಗಿ ಹೋಗ್ತದೆ.
ಅವ್ರಿಗೆ ಕೃಷಿ ಬರೋಕೆ ಎಲ್ಲಿ ಮನೇಲಿ ತೋಟ ಇದ್ದರೆ ಹತ್ತು ಹೋಗಿ ತಲೆನೇ ಹಾಕೋದಿಲ್ಲ ಅವರು
ಮತ್ತು ಸುರಿ ಹೇಳ್ತಾರೆ, ಸುರಿ ಹೇಳ್ತಾನೆ, ಬೇಡ ಮಗ ನೀನು ಹೋಗಬೇಡ, ನಿನ್ನ ಕಾಲು ಮಣ್ಣಾಗ್ತದೆ ಅಂತೇಳಿ ನಾವೇ ಹೇಳ್ತೇವೆ ಮಕ್ಕಳಿಗೆ.
ಅಂತ ಹೇಳ್ತಾರೆ. ಅದು ಮೇಯ್ನ್ ಮಕ್ಕಳು. ಅದೇ ನೀವು ಹೇಳಿದ ಮ ಚಿಕ್ಕ ವಯಸ್ಸಿಂದ ಚೇಂಜ್ ಆದರೆ ಮಾತ್ರ ಮಕ್ಕಳನ್ನ ದೊಡ್ಡಕಾದ್ರ ಮೇಲೆ ಅವರು ಒಂದು ಬೇರೆ ಒಂದು ರುಚಿ ನೋಡಿದ್ರ ಮೇಲೆ ಅವರು ಕೃಷಿ ಅಂದರೆ ಅವರಿಗೆ ಒಂದು ತಾತ್ಸಾರ ಭಾವನೆ ಇರುತ್ತೆ, ಅವರಿಗೆ ಅದರ ಮೇಲೆ ಪ್ರೀತಿ ಇರೋದಿಲ್ಲ.
ಸರಿ ಆಗ್ತದೆ ಅಷ್ಟೇ. ತಾತ್ಸಾರ ಭಾವನೆ.
ಚಿಕ್ಕ ವಯಸ್ಸಿಂದ ಆದರೆ ಅವರು ಹಂತ ಹಂತವಾಗಿ ಮಾಡಿ ಶಾಲಾ ಮಟ್ಟದಲ್ಲಿ ಎಲ್ಲರೂ ಅವ್ರ ಕೃಷಿ ಬಗ್ಗೆ, ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ, ಇದ್ರ ಫಾರ್ಮಿಂಗ್ ಬಗ್ಗೆ ಹೇಳ್ತಾ ಬಂದರೆ ಅದು ಬದಲಾವಣೆ ಆಗೋಕ್ಕೆ ಸಾಧ್ಯ. ಇಲ್ಲಾಂದರೆ ಎಲ್ಲರೂ ಸಿಟಿಗೆ ಹೋಗ್ತಾ ಇದ್ದಾರೆ, ಸಿಟಿಯಲ್ಲಿ ಜಾಗ ಇಲ್ಲ, ಹಳ್ಳಿ ಖಾಲಿ, ಹಳ್ಳಿ ಖಾಲಿ.
ಹಳ್ಳಿ ಬೆ ಅದು ಈಗ ಬರ್ತಾ ಇರೋದು ಯಾರು ಬೆಳವಣಿಗೆ ಜನ ಮಾತ್ರ, ಒಂದು ಐದು ಪರ್ಸೆಂಟ್ ಜನ ಏನೋ ಬರ್ತಾ ಇದ್ದಾರೆ ಬಿಟ್ಟರೆ.
ಹೌದೌದು, ಅಷ್ಟೇ. ಹಾಂ, ಜನಕ್ಕೆ ಬಂದು ಅಲ್ಲ ಬಂದ್ರೆ ಕೊರೋನಾ ಟೈಮಲ್ಲಿ ಬಂದವರು ಮತ್ತೆ ಭಯದಿಂದ ವಾಪಸ್ ಹೋದರು.
ಹೌದು, ಹೋಗಿದ್ದಾರೆ.
ಅವರಿಗೆ ಇಲ್ಲಿ ಆಗಲಿಲ್ಲ, ಓ ಇದು ಅಂದ್ಕೊಂಡು ಬಂದವರಷ್ಟೇ, ಹೋ ಅಂದ್ಕೊಂಡು
ಅಂದರೆ ಅಷ್ಟು ಹಾರ್ಡ್ ಕೆಲಸ ಮಾಡೋಕೆ ಸಾಧ್ಯ ಇಲ್ಲ ಅವರು, ಅದು ಸಡನ್ ಮಾಡಲಿಕ್ಕೆ ಆಗೋದಿಲ್ಲ. ಕೃಷಿ ಅಂತೇಳಿ ತಮಾಷೆ ಅಲ್ಲ, ಅದು ಸಣ್ಣದಿಂದ ಮಾಡ್ತಾ ಬಂದರೆ ಮಾತ್ರ ನಿಮಗೆ ಅದು ಒಂದು ಧೈರ್ಯ ಇರ್ತದೆ ಬಿಟ್ಟರೆ ಒಂದು ಹಾರ ಹಿಡಲಿಕ್ಕೆ ಯಾರಿಗೆ ಗೊತ್ತುಂಟು ಈಗ.
ಮಾಡೋದಿಲ್ಲ. ಹೌದು, ಅದೇ ಅದೇ ಮೇನ್ ಗೊತ್ತಿಲ್ಲ ಎಲ್ಲ.
ಮತ್ತೆ ಮತ್ತು ಕೃಷಿ ಮಾಡೋದು ಹೇಗೆ ನೀವು?
ಅದೇ ಅದನ್ನು ಕಲಿ ಕಲಿಬೇಕಂದ್ರೆ ಇನ್ನು ಅವ್ರು ಕಲಿಯೋದ್ರೊಳಗಡೆ ಅವ್ರು ಒಂದು ಬಿಸಿಲು ಒಂದು ಇದರೊಳಗಡೆನೆ ಓಡಿ ಹೋಗ್ತಾರೆ.
ಈಗಿನ ಮಕ್ಕಳ ಕೇಳಿ ನೇಗಿಲಂದ್ರೆ ಏನು ಕೇಳಿ ಹೇಳ್ತಾರೆ ಅವರು, ನೋಡಲೇ ಇಲ್ಲ ಅವರು.
ನೇಗಿಲಿಗೆ ನೋಡಲೇ ಇಲ್ಲ ಮಕ್ಕಳು ಇವತ್ತು.
ಇನ್ನೆಲ್ಲ ಅಷ್ಟುಂಟು ತೋರಿಸ್ಬೇಕು, ಹೀಗುಂಟು ಹೀಗುಂಟು ಅಂತ
ಇನ್ನು ತೋರಿಸ್ಬೇಕು ಅದೇ. ಇನ್ನು ಅದು ಇದರಲ್ಲಿ ಮೇಳದಲ್ಲೆಲ್ಲ ತೋರಿಸ್ತಾ ಇದ್ದಾರೆ ಅಷ್ಟೇ, ನೇಗಿಲು ಅಷ್ಟೇ ಬಿಟ್ಟರೆ.
ಅಷ್ಟೇ ಅಷ್ಟೇ. ಈಗ ಎರಡು ಮೂರು ಐಟಮ್ ಕಣ್ಣು ಕಣ್ಣು ಮಾಡಿ ಆಗ್ತಾ ಉಂಟು ಈಗ. ಒಂದು ಹಡಿಮಂಚ, ಇನ್ನೊಂದು ತಿರಿ, ತಿರಿ ಕಟ್ತಾ ಇದ್ದಲ್ಲ ಭತ್ತ ತಿರಿ, ಮತ್ತು ಅಕ್ಕಿ ಮುಡಿ, ಇದೆಲ್ಲ ಕಣ್ಮರೆ ಆಗ್ತಾ ಉಂಟು.
ಹಾಂ ಹಾಂ ಹೌದೌದು ಹೌದು ಹೌದು. ಅದು ಅವೆಲ್ಲ ಇವಾಗ ಎಕ್ಸಿಬಿಷನ್ ಅಷ್ಟೇ.
ನೇಗಿಲು, ನೊಗ ಅದು ಹಾಗೆ ಉಂಟು, ನಮ್ಮಲ್ಲಿ ಉಂಟು, ಮೇಲೆ ಉಂಟು. ಈಗ ನೀವು ನೋಡಿರ್ಬೋದು ಬರುವಾಗ ಮೇಲೆ ಉಂಟು.
ಹೌದಲ್ಲ? ಹಾಂ, ಅಲ್ಲಿ ಆ ಕಡೆ ಇದೆ ಅಲ್ಲ. ಹಾಂ, ಮೊದಲು ಇದ್ದಿದ್ದದ್ದು ನಿಮ್ಮ.
ಹಾಂ, ಮೊದಲಿದ್ದದ್ದು
ಹ್ಞೂ, ಅದು ಮಕ್ಕಳಿಗೆ ಶಾಲಾ ಮಟ್ಟದಿಂದ ಬಂದರೆ ಮಕ್ಕಳ ಆರ್ಗ ಕೃಷಿಯಲ್ಲಿ ತುಂಬ ಇದಾಗ್ತಾರಂತ.
ಅಲ್ಲಿ ಯಾಂತ್ರಿಕತೆ ಮಾ ಅದು ಹಿಂದೆ ಮುಂದಿನ ಕ ಮಾ ಸಿಸ್ಟಮನ್ನು ಅನುಸ ಹೋಗ್ಲಿಕ್ಕೆ ಆಗೋದಿಲ್ಲ, ಸರಿ ಒಪ್ಕೊಳ್ಳುವ.
ಹ್ಞೂ
ಆದರೂ ಯಾಂತ್ರಿಕತೆ ಮಾಡ್ಬೋದಲ್ಲ ನಾವು, ಅದು ಅನುಕೂಲ ಉಂಟು, ಇಲ್ಲ ಅಂತಿಲ್ಲ, ಅನುಕೂಲ ಉಂಟು, ತುಂಬ ಉಂಟು.
ಹೌದು, ಇವತ್ತು ಮಾಡಲಿಕ್ಕೆ ಅನುಕೂಲಗಳು ತುಂಬ ಇದೆ. ಅದನ್ನು ಅವ್ನು ಮಾಡಲಿಕ್ಕೆ ಮನ್ಸು ಮಾಡಬೇಕಷ್ಟೆ.
ಹಾಂ, ಮನಸ್ಸು ಮಾಡಬೇಕು. ಸರ್ಕಾರದ ಇದು ಕೂಡ ಉಂಟು ಅದಕ್ಕೆ.
ಹೌದು, ಸರ್ಕಾರಗಳು ಸರ್ಕಾರಗಳದ್ದು ಯೋಜನೆ ಉಂಟು, ತಗೊಳ್ಳುವಾಗ ತಗೊಳ್ಳುವವರು ತುಂಬ ಕಡಿಮೆ ಆಗಿದೆ.
ಹ್ಞೂ, ಅದನ್ನು ತಗೊಳ್ತಾ ಇಲ್ಲ ಜನ, ಅದು ಕಮ್ಮಿ ಆಗಿದೆ.
ನಿಮ್ಮದು ಇದು ಒಂದು ಎಕರೆಯಲ್ಲೆಲ್ಲ ಆಗಿರೋದಲ್ಲ ಇದಿಷ್ಟ?
ಹಾಂ, ಒಂದು ಎಕರೆಯಲ್ಲಿ
ಒಂದು ಎಕರೆಯಲ್ಲಿ ನಿಮಗೆ ತೃಪ್ತಿ ಇದೆ.
ಖಂಡಿತ
ಹಾಂ, ಇದರಲ್ಲಿ ನಿಮ್ಮ ಜೀವನ ಸಾಗಿಸುವಷ್ಟು ತೊಂದರೆ ಇಲ್ಲಲ್ಲ.
ತೊಂದರೆ ಇಲ್ಲ.
ಅಂದರೆ ನಾವು ಒಂದೇ ನಂಬ್ಕೊಂಡಿಲ್ಲಲ್ಲ,
ಹೌದೌದು, ಅದ್ರ ಜೊತೆಗೆ ಕೃಷಿಗಳು ನೀವು ನಿ ಹಾಂ ಓಕೆ ಅಡಿಕೆ ಆಗುತ್ತೆ.
ಊಟಕ್ಕೆ ಅಕ್ಕಿ ಆಗ್ತದೆ, ಖರ್ಚಿಗೆ ಖರ್ಚಿಗೆ ಅಡಿಕೆ ಆಗ್ತದೆ, ಸಾಕು
ಇದಕ್ಕೆ ಒಂದು ಚಿಕ್ಕ ಬಿಸ್ನೆಸ್ ಮಾಡ್ಕೊಂಡಿದ್ದೀರಿ.
ಅಷ್ಟೇ ಅಷ್ಟೇ.
ಅದು ರೈತರು ಹಾಗೆ ಚಿಕ್ಕ ಉದ್ಯಮನೂ ಅದ್ರ ಜೊತೆಗೆ ಮಾಡಿಕೊಂಡ್ರೆ ಹೆಲ್ಪ್ ಆಗುತ್ತೆ. ಇವಾಗ ತೆಂಗಿನಕಾಯಿ ಇದೆ, ನೀವೇ ಎಣ್ಣೆ ಮಾಡೋದ್ರಿಂದ ಅದು ಒಂದು ಚಿಕ್ಕ ಉದ್ಯಮ ಆಗಿತ್ತಲ್ಲ, ಅದು ತುಂಬ ಒಳ್ಳೆಯದು.
ಹಾಂ,
ಯಾಕೆಂದರೆ ಒಂದನ್ನೇ ನಂಬ್ಕೊಂಡಿದ್ಕೊಂಡ್ರೆ ರೈತರ ಇವತ್ತಿನ ಕಾಲದಲ್ಲಿ ಖರ್ಚು ಜಾಸ್ತಿ ಆಗಿದೆ. ಆವಾಗ ಒಂದು ಒಂದು ಲೈಫ್ ಸ್ಟೈಲ್ ಬೇಕಂದರೆ
ಕಷ್ಟ ಆಗ್ತದೆ, ಕಷ್ಟ ಇಲ್ಲ ಅಂತ ಕಷ್ಟ ಇಲ್ಲ ಯಾವುದೂ ಆಗೋದಿಲ್ಲ.
ಕಷ್ಟ ಹೌದು, ಕಷ್ಟ ಇಲ್ಲಾಂದರೆ ಯಾವುದೇ ಕಷ್ಟ ಇಲ್ಲ ಅಂತೇಳಿ ಯಾವುದಾದ್ರೂ ಇದೆಯಾ ಪ್ರಪಂಚದಲ್ಲಿ? ಯಾವುದೇ ಇಲ್ಲ. ಅದಕ್ಕೆ ಆಯ್ತು, ನಿಮ್ದು ಇವಾಗ ಗಾಣ ನೋಡುವ.
ಸರಿ ಹೋಗು.
ಹಾಂ.